ಸಂದೆಲ್ಲ ಮುತ್ತ ನನ್ನ ಮಗೆ ನಂದ ದೇವಿಗ.
ಲೆಕ್ಕೆ ಓಡೇದಂಗೈದಾವೆ ಊರು ಗೌಡರ ಮನೆಯಾಗೆ ಸೊಂದೋ ಸೊಂದಲ್ಲ ಮುತ್ತೆ ನನ್ನ ಮಾಗೆ ನನ್ನ ದೇವಿಗೆ.
ಉಳಿದ ಮಳಲಕ್ಕೆ ಒಡೆದಂಗೈದಾವೆ ಊರೋನ ಗೌಡರ, ಊರೋನ ಗೌಡರ
ಬೆಳಕ. ಎಲ್ಲಿಂದ ಅದೇ
ಹಂಗೆಲ್ಲ ಕೇಳ್ತಾರೆ.
ಮನೆಯಾಗ.
ಊರು ಗೌಡ.
ಗೌಡನ್ ಗುಡ್ದಂದ್ರಿ.
ಇಲ್ಲ, ಊರು ಗೌಡರ ಮನೆಯಾಗೆ.
ಹಂಗೆ ಹೇಳಿ ಕೇಳಿವಾಗ ನಾವು.
ಎಳೆಯಾಳು ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು ಮಾತು.
ಸತ್ಯವ ಊರು ಗೌಡರ ಮನೆಯಾಗ ಸತ್ಯವ
ಅವಳಿಗೆರುವ
ಅಂದರು ಇಳಿಯಾಳು ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡ ಮಾತು ನಾಡೆ.
ಸತ್ತೆಯಿಂದ ಕ್ಯಾವುದಾಳೆ.
ಪಟ್ಟೆಯ ಮುತ್ತಿನ ಕುಪ್ಪುಸ ಬಕ್ಕಾನ ಮರಕ್ಕ ಮೊಡಲುಡ್ಡೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಗಕ್ಕನ ಸತ್ಯವ ಮಾಡಲಡ್ಡೆ ನಿಮ್ಮ ಗೌಡರುಗಳು ವಾಲೇನೆ ಮಾಣೆ ಕಳಿವ್ಯಾರ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡ
ಗಕ್ಕನು ಸತ್ಯವ ಮಡಲೊಡೆ ನಿಮ್ಮ ಗೌಡಗಳು.
ಮೊಡಲುಡ್ಡೆ ಅಡುಗಳು ವಾಲೇನೆ ಇಮ್ಮಾಳೆ ಕಳಿವ್ಯಾರ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಸತ್ಯವ ಕುಂತೆರಡು.
ಶಾಲೆಯ ಸಿರ ನಿಲೆಯ ಕುಪ್ಪೋಸ
ಅಕ್ಕ ಮರಕ್ಕ.
ಕುಪ್ಪೋಸ ಊರು ಗೌಡರ ಮಡಲಕ್ಕೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡ ಮಾತು.
ಹಂಗೇಳು. ಸೆಲೆಯ ಸೀರೆ ನಿಲಿಯ ಕುಪ್ಪೂಸ ಊರು ಐವರು
ಹಿರೇ ಆ ಕುಪ್ಪೂಸ ಬ್ಯಾಗ ಅವಡಾರ ಮೊಡಲಕ್ಕೆ ಕುಂಕುಮದ ಬರುಣಿತಾರೆ ಸತ್ಯವ
ಕುಂಕುಮದ
ಊರು ಗೌಡರ ಮಡಲಕ್ಕೆ ಬಂದಾವ ಬ್ಯಾಗನ ಸತ್ಯವ ಮಡಲಡ್ಡೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡ.
ಕುಂತೆರಡು.
ಊರು ಗೌಡರ ಮಡಲಕ್ಕೆ ಬಂದಾವೆ ಸತ್ಯವ.
ಡರ ಮನಿ ಅವ ಬ್ಯಾಗನ ಮರಕ್ಕ ಮೊಡಲುಡ್ಡೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಬ್ಯಾಗನು ಮಾರಕ್ಕ ಮಡಲಡೆ ನಿಮ್ಮ ಗೌಡುಗಳು ಕಪ್ಪೋನೆ ಮಾಡಿ ಕಳಿವ್ಯಾರ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು.
ಬೇಗನು ಸತ್ಯವ.
ಮಡಲಡೆ ನಿಮ್ಮ ಗೌಡಗಳು ವಾಲಿಗೆ ಮಾಡೆ ಕಳಿವ್ಯಾರ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು ಮಾತು.
ಕರಿಯಂಚಿನ ಸೀರೆ ತಂದು ಕೊಟ್ಟ ಗೌಡುಗಳು ಬಿಚ್ಚನ್ನಾನೆ ನೋಡೆ ಬೆಳಕೇರೆ ಕುಂಕುಮದ ಭರಣಿತಾತು.
ಕೆಂಪಂಚಿನ
ಸೀರೆ ತಂದು ಕೊಟ್ಟರ ಗೌಡುಗಳ ಬಿಚ್ಚನ್ನಾನೆ ನೋಡೆ ಬೆಳಕಿಲೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಬಿಚ್ಚನ್ನ ನೋಡೆ ಬೆಳಕೆಲೆ ಹೊಸಿಕೆರೆಯ ಎಳೆಯ ಬೇವಿನ ಮರದ ನೆರಳಾಗ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು ಮಾತು.
ಬಿಚ್ಚನ ನೋಡೆ
ಬೆಳಕೆಲೆ ವಸ್ಕೆರಿಯ ಎಳೆಯ ಬೇವಿನ ಮರುದ ನೆರುಳಾಗೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಕರಿಯಂಚಿನ ಸೀರೆ ತಂದು ಕಂದು ಕೊಟ್ಟರು ಗೌಡುಗಳು ಅಳದಲ್ಲಾನೆ ನೋಡೆ ಬೆಳಕೆರೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು ಮಾತು.
ಕರಿಯಂಚಿನ
ಸೀರೆ ತಂದು ಕೊಟ್ಟರು ಗೌಡಗಳು ಅಳದನ್ನಾನೆ ನೋಡೆ ಬೆಳಕಿಲೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಅಳದನ ನೋಡೆ ಬೆಳಕೆರೆ ಹೊಸಕೆರೆಯ ಎಳೆಯ ಬೇವಿನ ಮರದ ನೆರಳಾಗ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು
ಅಳದನ್ನ
ನೋಡೆ ಬೆಳಕೆಲೆ ವಸ್ಕೆರಿಯ ಎಳೆಯ ಬೇವಿನ ಮರುದ ನೆರುಳಾಗ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು ಮಾತುರ.
ಕುಂಬಾಳು ನಂಗೆ ಅಕ್ಕಾತೆ ಕುಂತವಳೆ ಸಿಕ್ಕಾನೆ ಹಿಡಿಗುರ ಲಗಾಡಿಯ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು ಮಾತು ನಾಡ.
ನಂಗೆ ಅಕ್ಕಾಕೆ ಕುಂತವಳೆ ಸಿಕ್ಕಾನೆ ಎಡಿಗುರ ಅಲಗಾಡಿಯ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಸಿಕ್ಕ ಏಡಿಗುರ ಲಗಡೆ ಬರುವುದು ಕಂಡ ತಾಯೇನ ಸತ್ಯವ ನಗುತ್ತಾಳ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು.
ಲಗಡೆ ಬರುವರು ಕಂಡು ಅಕ್ಕನ ಸತ್ಯವ ನಗುತ್ತಾಳ. ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡು ಮಾತು.
ಇರೇ ಓಯ್ ನಂಗೆ ತಾಯಕ್ಕೆ ಕುಂತಾಳೆ ರಾಯನ ಎಡೆಗುರ ಲಗಾಡಿಯ ಕುಂಕುಮದ ಭರಣಿತಾರೆ ಸತ್ಯವ ಕುಂಚರಡ ಮಾತು.
ನಂಗೆ ತಾಯಕ್ಕೆ ನುತ್ತಾಳೆ ರಾಯನ ಎಡಿಗುರ ಲಗಾಡಿಯ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡು.
ರಾಯ ಏಡಿಗುರ ಲಗಡೆ ಬರುವುದು ಕಂಡ ತಾಯೇನ ಸತ್ಯವ ನಗುತ್ತಾಳ ಕುಂಕುಮದ ಭರಣಿತಾರೆ ಸತ್ಯವ ಕುಂಚರಡ ಮಾತು.
ಏಡಿಗುರ ಲಗಡೆ ಬರುವುದು ಕಂಡು ತಾಯಿನ ಸತ್ಯವ ನಗುತ್ತಾಳ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡ ಮಾತು.
ಹತ್ತಲಾರದು ಗುಡ್ಡಕ್ಕೆ ಕಿಚ್ಚೋಣೆ ಕಲ್ಯಾಕೆ ಅತ್ತೇನೆ ನೋಡಾಳೆ ಹತ್ತವಾರೋ ಕುಂಕುಮದ ಭರಣಿತಾರೆ ಸತ್ಯವ ಕುಂಚರಡು ಮಾತು.
ಹತ್ತಲಾರದು ಗುಡ್ಡಕ್ಕೆ ಕಿಚ್ಚೋಣೆ
ಕಲ್ಲಾಕೆ ಅತ್ತಿನ ನೋಡಾಳೆ ಅತ್ತವಾರೂರು ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡು.
ಅತ್ತೆ ನೋಡಳೆ ತವರೂರು ತೋಟದ ಕಾಯಿನ ಒಂಬಾಳೆ ಬರಲಲ್ಲ ಕುಂಕುಮದ ಭರಣಿತಾರೆ ಸತ್ಯವ ಕುಂಚರಡು.
ನೋಡಾಳೆ ತವರೂರು ತೋಟದ ಕಾಯಿನ ಒಂಬಾಳೆ ಬರಲೊಂದು ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡು.
ಏರುಲಾರದು ಗುಡ್ಡಕ್ಕೆ ಕಾರೋಣೆ ಕಲ್ಲಾಕೆ ಏರೇನೆ ನೋಡಾಳೆ ತವಾರೋ ಕುಂಕುಮದ ಭರಣಿತಾರೆ ಸತ್ಯವ ಕುಂಚರಡು ಮಾತು.
ಏರಲಾರದು ಗುಡ್ಡಕ್ಕೆ ಕಾರೋಣೆ ಕಲ್ಲಾಕೆ
ಗುಡ್ಡಕ್ಕೆ ಕೆರೆ ನೋಡಾಳೆ ತವಾರೂರು ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡು.
ಏರೆ ನೋಡಳೆ ತವರೂರು ತೋಟದ ಅಚ್ಚಿನ ಒಂಬಾಳೆ ಬರಲಲ್ಲ ಕುಂಕುಮದ ಭರಣಿತಾರೆ ಸತ್ಯವ ಕುಂಚರಡು.
ನೋಡಳೆ
ನಾಳೆ ತವರೂರು ತೋಟದ ಕೈನ ಒಂಬಾಳೆ ಬರಲೊಂದು ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು ಮಾತು.
ದೊಡ್ಡ ಬೇವಿನ ಮರ ಒಬ್ಬೇನೆ ಮನೆಯೋಳೆ ಗುಬ್ಬೇನೆ ಚಿಂತಾಕಿನು ಕೊರಾಳೋಳೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು ಮಾತು ನಾಡೆ.
ದೊಡ್ಡ ಬೇವ
ಬೇಲರು ಮನೆಯೋಳೆ ಗುಬ್ಬೇನೆ ಚಿಂತಾಕಿನು ಕೊರಾಳೋಳೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಗುಬ್ಬೆ ಚಿಂತಾಕಿನು ಕೊರುಳೊಳೆ ಸತ್ಯವ ಭದ್ರೆಯ ಮೇಲರಿಗೆ ಒಲಾದೋಳ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು ಮಾತು.
ಗುಬ್ಬೆ ಸಿಂತಾಕೆ
ಕೊರುಳೋಳೆ ಸತ್ಯವಾರಾಯ ಎಂಬೇಲರಿಗೆ ಒಲುದಾಳ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಜೋಡು ಬೇವಿನ ಮರ ವಾರೇನೆ ಮನೆಯೋಳೆ ವಾರೇನೆ ಚಿಂತಾಕಿನು ಕೊರಾಳೋಳೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು
ದೊಡ್ಡ ಬೇವಿನ ಮರ ವಾರೇಲರು
ಮನೆಯೋಳೆ ವಾಲೇನೆ ಚಿಂತಾಕಿನು ಕೊರಾಳೋಳೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ವಾಲೆ ಚಿಂತಾಕಿನು ಕೊರುಳೊಳೆ ಸತ್ಯವ ರಾಯ ಎಮ್ಮೆಲರಿಗೆ ಒಲಾದೋಳ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು ಮಾತು.
ವಾಲೆ ಚಿಂತಾಕಿನ ಕೊರಳುಳೆ ಸತ್ಯವಾರಾಯ ಎಂದೆಲ್ಲರಿಗೆ ಒಲುದಾಳ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು ಮಾತು.
ಗಲ್ಲನು ಗಲ್ಲ ದೊಡ್ಡ ಬೇವಿನ ಮಾರ ಅಬ್ಬರು ಸೋಲುತ್ತಾವೆ ಹುಲಿ ಕರುಡೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು ಮಾತು.
ಮುಗ್ಗಲು ಪರ್ಯಾತ ಮಾರ ಪುರುಸು ಮೆತಾವೆ ಹುಲಿ ಕರಡೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಅಬ್ಬರು ಸೋತಾವೆ ಹುಲಿ ಕರಡೆ ವಶಕೆರಿಯ ತಾಯೇ ನೀನಿರುವ ವನೋದಾಗ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು
ತಾವೇ ಹುಲಿ ಕರಡೆ ವಸ್ಕೆರಿಯ ತಾಯೇ ನೀನಿರುವ ವನುದಾಗ ಕುಂಕುಮದ ಬರುಣಿತಾರೆ ಸತ್ಯವ ಕುಂತೆರಡು.
ಅರ್ಗಲು ಬೇರೆ ಗಲ್ಲೋ ಪರ್ಯಾ ಬೇವಿನ ಮಾರ ಬೋರಾಡೋಲೆ ತಾವೇ ಹುಲಿ ಕರಡೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತೆರಡು.
ಮುರಿಗಲ್ಲು ಬರಿಯ ಬೇವಿನ ಮಾರ ಬೋರಾಡು.
ಹುರಿಗಲ್ಲ ಬರಿಯ ಬೇವಿನ ಮಾರ ಅಡೋನೆ ತಾವೇ ಹುಲಿ ಕರಡಿ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡಾಮ.
ಬೋರಾಡುತ್ತವೆ ಹುಲಿ ಕರಡೆ ಹೊಸಕೆರೆಯ ತಾಯೇ ನೀನಿರುವ ವನೋದಾಗ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು ಮಾತು ನಾಡ.
ಬೋರಾಡು.
ತಾವೇ ಹುಲಿ ಕರಡಿ ಹೊಸ್ಕೆರಿಯ ತಾಯಿ ಜ್ಞಾನಿನಿರುವ ವನುದಾಗ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡಾಮ.
ಹಕ್ಕುಗಳು ಮಕ ಬೊಕ್ಕೆ ದಂಗೈದಾವೆ ಬೊಟ್ಟು ಇಲ್ಲವಂತೆ ಅವರಿಗೆ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು ಮಾತು ನಾಳೆ.
ಅಕ್ಕುಗಳು ಮಕ ಬಟ್ಟೆ ಗಂಗೈದಾವೆ ಬೊಟ್ಟು ಎಲ್ಲವಂತೆ ಅವರಿಗೆ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡಾಮ.
ಬಟ್ಟಿಲ್ಲ ಒಂತೆ ಅವರಿಗೆ ರಂಗಯ್ಯ ಬಟ್ಟೆ ನನ್ನ ಭರಣೆ ಕಳವಯ್ಯ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು.
ಬಟ್ಟಿಲ್ಲ
ಅವತ್ತೆ ಅವರಿಗೆ ರಂಗಯ್ಯ ಬಟ್ಟೆ ನಾನೇ ಬರಣೆ ಕಳವಯ್ಯ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡಾಮ.
ವಾಲಿನ ಒಲೆ ಕೊಟ್ಟೆನೋ ಸಿರಿಗಳು ಕೊಟ್ಟೇನೋ ವಾಲಿಗೆ ಒಜ್ಜುರುವ ಬಿಗಾಸೇನೋ ಕುಂಕುಮದ ಭರಣಿತಾರೆ ಸತ್ಯವ ಕುಂತರಡು ಮಾತು ನಾಳೆ.
ಸೇಲೆ ಕೊಟ್ಟೆ.
ಏನೋ ಸಿರಿಗಳು ಕೊಟ್ಟೇನೋ ವಾಲಿಗೆ ಒಜ್ಜುರುವ ಬಿಗಾಸೇನೋ ಕುಂಕುಮದ ಬರುಣಿತಾರೆ ಸತ್ಯವ ಕುಂತರಡಾಮ.
ವಾಲೆ ಗೊಜ್ಜುರು.